ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಿನ್ನಿನ ಸಂಚಿಕೆಯಲ್ಲಿ ನಾನು 10ನೇ ತರಗತಿಯ ಗದ್ಯಭಾಗ 3 ಭಾಗ್ಯ ಶಿಲ್ಪಿಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ಹೇಳಿದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಇದೇ ಪಾಠದ ಸೈದ್ಧಾಂತಿಕ ಭಾಷಾಭ್ಯಾಸವನ್ನು ನೋಡೋಣ ಬನ್ನಿ. ಮೊದಲಿಗೆ ಲೇಖನ ಚಿಹ್ನೆಗಳು. ಪ್ರಶ್ನೆ: ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರವೇನು? ಈ ಕುರಿತಾಗಿರುವ ವಿವಿಧ ಲೇಖನ ಚಿಹ್ನೆಗಳಾವುವು? ವಿವರಿಸಿ. ಉತ್ತರ: ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರವು ಅತ್ಯಂತ ಮುಖ್ಯವಾದುದು. ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆಗೆ ಸ್ಪಷ್ಟ ಅರ್ಥವನ್ನು ಕೊಡದೆ ತೊಡಕುಗಳಿಗೆ ಕಾರಣವಾಗುವುದುಂಟು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯ. ಇಲ್ಲಿ ಕೆಲ ಲೇಖನ ಚಿಹ್ನೆಗಳ ಕುರಿತಾದ ವಿವರವಿದೆ. 1. ಪೂರ್ಣವಿರಾಮ. ಒಂದು ಪೂರ್ಣಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣವಿರಾಮ ಚಿಹ್ನೆಯನ್ನು ಬಳಸಬೇಕು. 2. ಅರ್ಧವಿರಾಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ನೀವು ಮಾತಿನ ಭರದಲ್ಲಿ ಊಟವನ್ನೇ ಮಾಡಲಿಲ್ಲ. 3. ಅಲ್ಪವಿರಾಮ. ಸಂಬೋಧನೆಯ ಮುಂದೆ ಹಾಗೂ ಕರ್ತು, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮ ಬಳಸಬೇಕು. ಉದಾಹರಣೆಗೆ, ಸಿದ್ದರಾಮ ಶೆಟ್ಟರ ಅಂಗಡಿಯಲ್ಲಿ ಸಕ್ಕರೆ, ಚಹಾಪುಡಿ, ಸೋಪು, ಎಣ್ಣೆ, ಜೋಳ, ಗೋಧಿ ಏನೆಲ್ಲ ಸಿಗುತ್ತವೆ. 4. ಪ್ರಶ್ನಾರ್ಥಕ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಇನ್ನೂ ನಿಮಗೆ ನಿದ್ದೆ ಬಂದಿಲ್ಲವೇ? 5. ಭಾವವಾಚಕ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಅಬ್ಬಾ, ಎಂತಹ ಹಾವು ಅದು! 6. ಉದ್ಧರಣ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಜೈ ಜವಾನ್ ಜೈ ಕಿಸಾನ್ ಎಂದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಘೋಷಿಸಿದರು. 7. ವಾಕ್ಯವೇಷ್ಟನ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಈ ಚಿಹ್ನೆಯ ಉಪಯೋಗವಾಗುತ್ತದೆ. ಉದಾಹರಣೆಗೆ, ಕನ್ನಡ ಭಾಷೆಯಲ್ಲಿ ಕೆಲವು ಇಂಗ್ಲಿಷ್, ಕೆಲವು ಹಿಂದಿ ಶಬ್ದಗಳನ್ನು ಬಳಸುತ್ತಾರೆ. 8. ಆವರಣ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನೇ ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಬೇಸಿಗೆಯಲ್ಲಿ ಉಷ್ಣ ತಾಪಮಾನ ಟೆಂಪರೇಚರ್ ಏರುಪೇರು ವೇರಿಯೇಷನ್ ಆಗಿರುತ್ತದೆ. 9. ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಭೀಮಾ ಎಲವೋ ಕೌರವ, ನೀರಿನಲ್ಲಿ ಕಪ್ಪೆ ಮೀನುಗಳಂತೆ ಅಡಗಿ ಕುಳಿತಿರುವೆಯಾ, ಹೊರಗೆ ಬಾ.
ಕಾಲ. ಪ್ರಶ್ನೆ: ವ್ಯಾಕರಣದ ಪ್ರಕಾರ ಕಾಲಗಳು ಎಷ್ಟು? ಉತ್ತರ: ವ್ಯಾಕರಣದ ಪ್ರಕಾರ ಕಾಲಗಳು ಮೂರು. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ವರ್ತಮಾನ ಕಾಲ ಎಂದರೆ ಸದ್ಯಕ್ಕೆ ನಡೆಯುತ್ತಿರುವುದು. ಭೂತಕಾಲ ಎಂದರೆ ಆಗಿ ಹೋಗಿದ್ದು. ಭವಿಷ್ಯತ್ ಕಾಲ ಎಂದರೆ ಮುಂದೆ ಆಗುವುದು. ಪ್ರಶ್ನೆ: ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳ ಪ್ರತ್ಯಯಗಳು ಯಾವುವು? ಉತ್ತಮ, ಮಧ್ಯಮ, ಅನ್ಯಪುರುಷಗಳಲ್ಲಿ ಪ್ರಯೋಗಿಸಿ ತೋರಿಸಿ. ಉತ್ತರ: ಧಾತುಗಳಿಗೆ ಉತ್ತ ಎಂಬ ಕಾಲಸೂಚಕ ಪ್ರತ್ಯಯ ಸೇರಿದಾಗ ವರ್ತಮಾನ ಕಾಲ ರೂಪವು, ದ ಎಂಬ ಪ್ರತ್ಯಯ ಸೇರಿದಾಗ ಭೂತಕಾಲವು, ವ ಎಂಬ ಪ್ರತ್ಯಯ ಸೇರಿದಾಗ ಭವಿಷ್ಯತ್ಕಾಲ ರೂಪವು ಉಂಟಾಗುತ್ತದೆ. ಧಾತುಗಳಿಗೆ ಕಾಲಸೂಚಕದ ಜೊತೆಗೆ ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಪುರುಷವಾಚಕಗಳಿಗೆ ಅನುಗುಣವಾಗಿ ಬೇರೆ ಬೇರೆ ರೂಪಗಳನ್ನು ಹೊಂದುತ್ತವೆ. ಉದಾಹರಣೆಗೆ ಕಾಲಗಳು ಉತ್ತಮ ಪುರುಷ, ಮಧ್ಯಪುರುಷ, ಅನ್ಯಪುರುಷ. ವರ್ತಮಾನ ಕಾಲ: ತಿನ್ನುತ್ತೇನೆ, ತಿನ್ನುತ್ತಿ, ತಿನ್ನುತ್ತಾನೆ. ಭೂತಕಾಲ: ಉತ್ತಮ ಪುರುಷದಲ್ಲಿ ತಿಂದೆನು, ಮಧ್ಯಮ ಪುರುಷದಲ್ಲಿ ತಿಂದೆ, ಅನ್ಯ ಪುರುಷದಲ್ಲಿ ತಿಂದನು. ಭವಿಷ್ಯತ್ ಕಾಲ: ಉತ್ತಮ ಪುರುಷದಲ್ಲಿ ತಿನ್ನುವೆನು, ಮಧ್ಯ ಪುರುಷದಲ್ಲಿ ತಿನ್ನುವೆ, ಅನ್ಯ ಪುರುಷದಲ್ಲಿ ತಿನ್ನುವನು. ಕಾಲಪಲ್ಲಟ. ಪ್ರಶ್ನೆ: ಕಾಲಪಲ್ಲಟವೆಂದರೇನು? ಉದಾಹರಣೆ ಕೊಡಿರಿ. ಉತ್ತರ: ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯಾರೂಪದಿಂದ ಹೇಳುವುದೇ ಕಾಲಪಲ್ಲಟ. ಹೀಗೆ ಕಾಲಪಲ್ಲಟವಾಗುವಾಗ ಭವಿಷ್ಯತ್ ಕಾಲದ ಕ್ರಿಯಾಪದಗಳು ವರ್ತಮಾನ ಕಾಲದಲ್ಲೂ, ವರ್ತಮಾನ ಕಾಲದ ಕ್ರಿಯಾಪದಗಳು ಭವಿಷ್ಯತ್ ಕಾಲದಲ್ಲೂ ಪ್ರಯೋಗವಾಗುವುವು. ಉದಾಹರಣೆಗೆ 1. ವರ್ತಮಾನವು ಭವಿಷ್ಯತ್ ಕಾಲದಲ್ಲಿ ಅವನು ಒಳಗೆ ಊಟ ಮಾಡುವನು, ಊಟ ಮಾಡುತ್ತಾನೆ ಎಂದಾಗಬೇಕು. 2. ಭವಿಷ್ಯತ್ ಕಾಲವು ವರ್ತಮಾನ ಕಾಲದಲ್ಲಿ ಅವಳು ಮುಂದಿನ ವಾರ ಬರುತ್ತಾಳೆ, ಬರುವಳು ಎಂದಾಗಬೇಕು. ಭಾಷಾ ಚಟುವಟಿಕೆ 1. ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಇದರಲ್ಲಿ ಒಂದನೇದು, ಹಂಪಿಯಲ್ಲಿನ ದೇವಾಲಯ ನೋಡಿಕೊಂಡು ಬಂದೆವು. ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸಿ. ಇದನ್ನು ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸಿ. ಉತ್ತರ: ಹಂಪಿಯಲ್ಲಿನ ದೇವಾಲಯ ನೋಡಿಕೊಂಡು ಬರುವೆವು. 2. ಶೈಕ್ಷಣಿಕ ಅಧ್ಯಯನ ದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಮಾಡುವರು. ವರ್ತಮಾನ ಕಾಲಕ್ಕೆ ಪರಿವರ್ತಿಸಿ. ಉತ್ತರ: ಶೈಕ್ಷಣಿಕ ಅಧ್ಯಯನ ದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಮಾಡುತ್ತಾರೆ. 3. ಹೆಜ್ಜೆ ಹೆಜ್ಜೆಗೆ ಇತಿಹಾಸದ ಅಡಿಗಲ್ಲುಗಳು ದೊರೆಯುತ್ತವೆ. ಭೂತಕಾಲಕ್ಕೆ ಪರಿವರ್ತಿಸಿ. ಉತ್ತರ: ಹೆಜ್ಜೆ ಹೆಜ್ಜೆಗೆ ಇತಿಹಾಸದ ಅಡಿಗಲ್ಲುಗಳು ದೊರೆಯುತ್ತಿದ್ದವು. ವಾಕ್ಯ ಮತ್ತು ವಾಕ್ಯರಚನೆ. ವಾಕ್ಯ ಎಂದರೇನು? ಉತ್ತರ: ಕರ್ತು, ಕರ್ಮ ಮತ್ತು ಕ್ರಿಯಾಪದಗಳಿಂದ ಕೂಡಿರುವ ಪದ ಸಮೂಹವೇ ವಾಕ್ಯವೆನಿಸುವುದು. ಪ್ರಶ್ನೆ: ಅಧ್ಯಾಹಾರಯುಕ್ತ ವಾಕ್ಯವೆಂದರೇನು? ಉತ್ತರ: ಕರ್ತೃಪದ, ಕರ್ಮಪದ, ಕ್ರಿಯಾಪದಗಳು ಇಲ್ಲದೆಯೂ ವಾಕ್ಯವು ಪೂರ್ಣ ಅರ್ಥವನ್ನು ಕೊಡುವುದರಿಂದ ಅಂತಹ ವಾಕ್ಯವು ಅಧ್ಯಾಹಾರಯುಕ್ತ ವಾಕ್ಯವೆನಿಸುವುದು. ಉದಾಹರಣೆಗೆ 1. ಈಗ ಬಂದನು, ಕರ್ತೃಪದವಿಲ್ಲ. 2. ಅವನು ಈಗಾಗಲೇ ತಿಂದನು, ಕರ್ಮಪದವಿಲ್ಲ. 3. ಹುಡುಗ ಬುದ್ಧಿವಂತ, ಕ್ರಿಯಾಪದವಿಲ್ಲ. ಪ್ರಶ್ನೆ: ವಾಕ್ಯಗಳಲ್ಲಿ ಪ್ರಕಾರಗಳೆಷ್ಟು? ಉತ್ತರ: ವಾಕ್ಯಗಳಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ ಎಂದು ಮೂರು ಪ್ರಕಾರಗಳಿವೆ. ಪಾಠಕ್ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದು. ಪ್ರಶ್ನೆ: ಸಾಮಾನ್ಯ ವಾಕ್ಯ ಎಂದರೇನು? ಉದಾಹರಣೆ ಕೊಡಿರಿ. ಉತ್ತರ: ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯವೆಂದು ಕರೆಯುತ್ತಾರೆ. ಸಾಮಾನ್ಯ ವಾಕ್ಯದಲ್ಲಿ ಒಂದು ಕ್ರಿಯಾಪದವಲ್ಲದೆ ಸಾಪೇಕ್ಷ ಕ್ರಿಯಾಪದಗಳೂ ಬರಬಹುದು. ಉದಾಹರಣೆಗೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವಿಶ್ವೇಶ್ವರ ಪಾಠಕ್ ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯದಲ್ಲಿ ಆಯಿತು ಎಂಬ ಒಂದೇ ಒಂದು ಕ್ರಿಯಾಪದವಿದ್ದು ಹಬ್ಬಿ, ಬೀರಿ ಎಂಬ ಸಾಪೇಕ್ಷ ಕ್ರಿಯಾಪದಗಳು ಮಧ್ಯದಲ್ಲಿ ಬಂದಿವೆ. ಉಪವಾಕ್ಯಗಳು. ಸಂಯೋಜಿತ ವಾಕ್ಯವೆಂದರೇನು? ಪ್ರಶ್ನೆ: ಸಂಯೋಜಿತ ವಾಕ್ಯವೆಂದರೇನು? ಉತ್ತರ: ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯವಾದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯವೆನಿಸುವುದು. ಉದಾಹರಣೆಗೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು. ಆದ್ದರಿಂದ ವಿಶ್ವೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು. ಈ ಕಾರಣ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಪ್ರಶ್ನೆ: ಸಮ್ಮಿಶ್ರ ವಾಕ್ಯವೆಂದರೇನು? ಉದಾಹರಣೆ ಕೊಡಿರಿ. ಉತ್ತರ: ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎನ್ನುತ್ತಾರೆ. ಉದಾಹರಣೆಗೆ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು. ಉದಾಹರಣೆ: ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಒಪ್ಪಿಗೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಭಾಷಾಭ್ಯಾಸ 1. ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ವಂಶ, ಬಂಸ ಅಥವಾ ಬಂಚ, ಯಶ, ಜಸ, ಕಾರ್ಯ, ಕಜ್ಜ, ಸ್ಥಾನ, ತಾಣ, ಪಟ್ಟಣ, ಪತ್ತನ. 2. ನೀಡಿರುವ ಪದಗಳಲ್ಲಿ ಅನ್ಯದೇಶ ಪದಗಳನ್ನು ಆರಿಸಿ ಬರೆಯಿರಿ. ಡಿಪ್ಲೊಮಾ, ಅಜಮಾಯಶಿ, ದಿವಾನ, ಪ್ರೌಢ ಶಿಕ್ಷಣ, ನಡೆಸು, ಸೋಪು, ಕಾರ್ಖಾನೆ, ಕಾಗದ, ಕಚೇರಿ. ಉತ್ತರ: ಅನ್ಯದೇಶ ಪದಗಳು.
ಡಿಪ್ಲೊಮಾ, ಅಜಮಾಯಿಷಿ, ದಿವಾನ, ಸೋಪು, ಕಾರ್ಖಾನೆ, ಕಾಗದ, ಕಚೇರಿ ಇವು ಅನ್ಯದೇಶ ಪದಗಳು. 3. ಕೊಟ್ಟಿರುವ ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ. 1. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆಯು ಸಂಘ ಜೀವನದ ಮಹತ್ವವನ್ನು ತಿಳಿಸುತ್ತದೆ. ವಸುಧೈವ ಕುಟುಂಬಕಂ ಎಂಬ ತತ್ವ ಭಾರತೀಯ ಸಂಸ್ಕೃತಿಯ ಹಿರಿಮೆಯಾಗಿದೆ. ಏಕತ್ರ ಕುಟುಂಬಗಳಿದ್ದರೆ ಆ ಕುಟುಂಬಕ್ಕೆ ಇರುವ ಮಾನ ಮರ್ಯಾದೆ ಗಾಂಭೀರ್ಯತೆಗಳೇ ಬೇರೆ. ಅದನ್ನು ಬಿಟ್ಟು ನಾವು ಇಡಿಗಳಾಗಿ ಬಾಳದೆ ಬೇಳೆಯಾಗಿ ಬಾಳಿದರೆ ನಮ್ಮ ಮೇಲೆ ಹಿತಶತ್ರುಗಳು ತಮ್ಮ ಮೇಲೆಯನ್ನು ಸಾಧಿಸುತ್ತಾರೆ. ಇದಕ್ಕಾಗಿ ಒಂದು ದೃಷ್ಟಾಂತವಿದೆ. ಒಬ್ಬ ಹಿರಿಯನ ಮಕ್ಕಳು ಸಣ್ಣ ಪುಟ್ಟ ಕಾರಣಗಳಿಗಾಗಿ ಪರಸ್ಪರ ಕಚ್ಚಾಡುತ್ತಾ ಇದ್ದರು. ಇದನ್ನು ಕಂಡ ಆ ಹಿರಿಯನು ಬೇಸತ್ತು ಎಲ್ಲರನ್ನೂ ಕರೆಸಿ ಅವರ ಕೈಯಲ್ಲಿ ಒಂದೊಂದು ಕಟ್ಟಿಗೆಯನ್ನು ಕೊಟ್ಟು ಮುರಿಯಲು ಹೇಳಿದನು. ಎಲ್ಲರೂ ಲಟಲಟನೆ ಮುರಿದರು. ಒಂದು ಸಿವುಡು ಕಟ್ಟಿಗೆಯನ್ನು ಕಟ್ಟಿ ಮುರಿಯಲು ಹೇಳಿದನು. ಎಲ್ಲರೂ ಪ್ರಯತ್ನಿಸಿದರೂ ಮುರಿಯಲಾಗಲಿಲ್ಲ. ಇದರಿಂದ ನೀವು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂದನು. ಸಹನಾವವತು ಸಹನೌ ಭುನಕ್ತು ಎಂಬ ನಮ್ಮ ಶಾಂತಿ ಮಂತ್ರವಾಗಿದೆ. 2. ಮಾತೇ ಮುತ್ತು, ಮಾತೇ ಮೃತ್ಯು. ಮಾತು ಮುತ್ತು ಮಾಣಿಕ್ಯದಂತಿರಬೇಕು. ಅತಿಯಾದ ಮಾತು, ಅತಿಯಾದ ಸಲಿಗೆ ವಿರಸಕ್ಕೆ ನಾಂದಿ. ಆಡಿದ ಮಾತು ಅಪಾರ್ಥ ಕಲ್ಪಿಸಿದರೆ ಅದಕ್ಕೆ ಮಾತಿನಷ್ಟೇ ಕಾರಣ ಮಾತನಾಡಿದವರು. ಊಟದಲ್ಲಿ ಮಿತವೇ ಹೇಗೆ ಹಿತವೋ ಮಾತಿನಲ್ಲಿಯೂ ಮಿತವೇ ಹಿತ. ಸಂಬಂಧವಿಲ್ಲದ್ದನ್ನು ಮಾತನಾಡಿ ಸಂಬಂಧವನ್ನು ಕೆಡಿಸಿಕೊಳ್ಳಬಾರದು. ಮಾತು ಎಲ್ಲರಿಗೂ ಬರುತ್ತದೆ, ಆದರೆ ಎಲ್ಲರೂ ಮಾತು ಬಲ್ಲವರಲ್ಲ. ಆದ್ದರಿಂದಲೇ ಮಾತಿಗೆ ಮಾತು ಬೆಳೆದು ಜಗಳವಾಗಿ ಮೃತ್ಯುವಿಗೂ ಕಾರಣವಾಗುತ್ತದೆ. ಆದ್ದರಿಂದ ಜಗಳಕ್ಕೆ ಮಾತೇ ಮೂಲ. ಮಾತಿನಲ್ಲಿ ವಿನಯ, ದೂರದೃಷ್ಟಿ, ಜಾಣ್ಮೆ ಇದ್ದು ಅರಿತು ಮಾತನಾಡಿದರೆ ಜಗಳವಿಲ್ಲ. ಅಂತೆಯೇ ಮಾತೇ ಮಾಣಿಕ್ಯ. ನಿಮಗೆ ಈ ಭಾಷಾಭ್ಯಾಸ ಇಷ್ಟವಾದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching this video.